ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತಿನ ಸ್ಪೆಷಲ್ ಏನಂತೀರಾ? ಬದನೆಕಾಯಿ ಎಣ್ಣೆಗಾಯಿ ಅಂತ ಕರೀತಾರೆ, ಅಥವಾ ಮುಳುಗಾಯಿ ಎಣ್ಣೆಗಾಯಿ ಅಂತ ಕರೀತಾರೆ, ಇಲ್ಲ ಎಣ್ಣೆಗಾಯಿ ಪಲ್ಯ ಅಂತಲೂ ಕರೀತಾರೆ. ಒಂದೊಂದು ಪ್ಲೇಸಲ್ಲಿ ಒಂದೊಂದು ಹೆಸರಿಟ್ಟು ಕರೀತಾರೆ. ಮೊದಲಿಗೆ ನಾವು ಒಂದು ಅರ್ಧ ಕೆ ಜಿಯಷ್ಟು ಮುಳುಗಾಯಿನ ತೊಗೊಂಡಿದ್ವಿ. ಅದನ್ನು ಹೆಚ್ಚಿ ಈ ಥರ ಹುಳ ಇದ್ದರೆ ಎಲ್ಲ ನೀಟಾಗಿ ತೆಗೆದು ಹೊಸಾಕಿ ನೀರೆಲ್ಲ ಹಾಕಿಡ್ಬೇಕು. ಯಾಕಂದರೆ ಇಲ್ಲಾಂದರೆ ಕಂದಿರ್ತವೆ ಮುಳುಗಾಯಿ. ಅದಕ್ಕೋಸ್ಕರ ನೀಟಾಗಿ ಈ ಥರ ನೀರಲ್ಲೇ ಹಾಕಿಡಿ, ಹೆಚ್ಚಾದಮೇಲೆ ಹೊರಗಿಡಬಾರ್ದು. ಈಗ ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಮೊದಲಿಗೆ ನಾವಿಲ್ಲಿ ಒಂದು 8 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, 4 ಟೊಮೊಟೊ ಹಣ್ಣು, 3 ಈರುಳ್ಳಿ ತೊಗೊಂಡಿದ್ದೀವಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀವಿ. ನಂತರ ನಾವಿಲ್ಲಿ ಸಾಂಬಾರು ಪುಡಿ ತೊಗೊಂಡಿದ್ದೀವಿ. ಅದಾದಮೇಲೆ ಅರ್ಧ ಬೌಲಷ್ಟು ಶೇಂಗಾ ತೊಗೊಂಡಿದ್ದೀವಿ, 1 ಬೌಲಷ್ಟು ಕಾಯಿ ತುರಿ, ಬೆಲ್ಲ, ಅದಾದಮೇಲೆ ಈಗ ತಾನೇ ಹೆಚ್ಚಿದಂಥ ಮುಳುಗಾಯಿ, ಅರ್ಧ ಕೆಜಿ ಮುಳುಗಾಯಿ ನೀರಲ್ಲೇ ಇಟ್ಟಿರ್ಬೇಕು. ನಂತರ ಬಿಳಿ ಎಳ್ಳು ತೊಗೊಂಡಿದ್ದೀವಿ. ಮತ್ತು ಕುರ್ಷಾಣಿ ಪುಡಿಗೆ ನಾವಿಲ್ಲಿ 1 ಬೌಲಷ್ಟು ಕುರ್ಷಾಣಿ ಕಾಳನ್ನ ತೊಗೊಂಡಿದ್ದೀವಿ. ನೋಡ್ಬೋದು, ಇದಿಷ್ಟು ಎಣ್ಣೆಗಾಯಿ ಮಾಡೋಕ್ಕೆ ಬೇಕಾದಂಥ ಸಾಮಗ್ರಿಗಳು. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ 1 ಬೌಲಷ್ಟು ನಾವು ಕುರ್ಷಾಣಿನ ಬಿಸಿ ಮಾಡ್ಕೋಬೇಕು. ಫಸ್ಟ್ ಅದು ಪುಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಬೆಚ್ಚಗಾಗೋ ತನಕ ಗಳಗಳ ಅನ್ನೋ ಥರ ನಾವು ಬಿಸಿ ಮಾಡ್ಕೋಬೇಕು ಸ್ನೇಹಿತರೆ. ಇದನ್ನು ಚೆನ್ನಾಗಿ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ಬಿಸಿ ಆದಮೇಲೆ ಗಳಗಳ ಅಂದಮೇಲೆ ಎತ್ತಿಡೋಣ. ಇದು ನೋಡ್ಬೋದು, ಇದು ಆಲ್ಮೋಸ್ಟ್ ಆಗಿದೆ. ಇದನ್ನು ಎತ್ತಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಯಾಕಂದರೆ ಇದು ಸ್ವಲ್ಪ ಹೊತ್ತು ಆರಾದಮೇಲೆ ನಾವು ಇದನ್ನು ಪುಡಿ ಮಾಡ್ಕೋಬೇಕು, ಇಲ್ಲ ಅಂತೇಳಿದರೆ ಚೆನ್ನಾಗಲ್ಲ. ಅದಕ್ಕೋಸ್ಕರ ಅದಾದಮೇಲೆ ನಾವು ಅರ್ಧ ಬೌಲಷ್ಟು ಶೇಂಗಾನ ಒಂದು ಪ್ಯಾನ್ಗೆ ಹಾಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಉರಿನ ಇಟ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಕೂಡ ನಾವು ಪೌಡರ್ ಮಾಡ್ಕೋಬೇಕು ಸ್ನೇಹಿತರ. ಅದಕ್ಕೋಸ್ಕರ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಈಗ ಶೇಂಗಾ ಬೀಜ ಫ್ರೈ ಆಯಿತು, ಎತ್ತಿಟ್ಕೊಳ್ಳೋಣ. ನಂತರ ನಾವು ಆಗ ತಾನೇ ಬಿಸಿ ಮಾಡ್ಕೊಂಡಂಥ ಎಣ್ಣೆಕಾಳು ಸ್ವಲ್ಪ ಹೊತ್ತು ಆರಿದ ಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಈ ಥರ ಕನ್ಸಿಸ್ಟೆನ್ಸಿಲಿ ನಾವು ಪುಡಿನ ಮಾಡ್ಕೋಬೇಕು ಸ್ನೇಹಿತರೆ. ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ನಾವೀಗ ಬಿಳಿ ಎಳ್ಳನ್ನು ಹುರ್ಕೊಳ್ಬೇಕು. 2 ಸ್ಪೂನಷ್ಟು ಬಿಳಿ ಎಳ್ಳನ್ನು ನಾವು ಹುರ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಇದು ಸ್ವಲ್ಪ ಹೊತ್ತು ಬೆಚ್ಚಗಾಗಲಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಆರಾದಮೇಲೆ ನಾವು ಮತ್ತೆ ಇದನ್ನು ಮಿಕ್ಸಿ ಮಾಡಿಕೊಂಡು ಪುಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಈಗ ಆರಿದಂಥ ಶೇಂಗಾನ ಹಾಕ್ಕೊಳ್ತಾ ಇದ್ವಿ. ಅದಾದಮೇಲೆ ನಾವು ಏನು ಹುರ್ಕೊಂಡಿದ್ವಲ್ವ ಬಿಳಿ ಎಳ್ಳು, ಅದು ಕೂಡ ಆರಾದಮೇಲೆ ಪುಡಿ ಮಾಡ್ಕೊಳ್ಬೇಕು. ಎಣ್ಗಾಯಿ ಮಾಡಲು ಬೇಕಾಗುವ ಸಾಮಗ್ರಿ ಮಾಡ್ಕೊಂಡಾಯ್ತು. ಈಗ ಒಂದು ಕಂಟೈನರ್ಗೆ ಕೊಬ್ಬರಿ ತುರಿ, ಕುರ್ಷಾಣಿ ಪುಡಿ, ಆಮೇಲೆ 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ರೀತಿ ನಾವು ನೀಟಾಗಿ ಇದನ್ನು ಕೈ ಆಡ್ಕೋಬೇಕು. ಇದನ್ನು ಕೈ ಆಡ್ಕೊಂಡು ಆದಮೇಲೆ ನಾವು ಏನು ಹೆಚ್ಚಿಟ್ಕೊಂಡಿರ್ತೀವಲ್ಲ ಮುಳಗಾಯಿ, ನೀರೆಲ್ಲ ಹಾಕಿಟ್ಟಿರ್ತೀವಲ್ವ, ಅದಕ್ಕೆ ನಾವೀಗ ಸ್ಟಫಿಂಗ್ ಮಾಡ್ಕೋಬೇಕು. ನೋಡ್ಬೋದು ನೀವು ಈ ಥರ ಸ್ಟಫಿಂಗ್ ಮಾಡ್ಕೋಬೇಕು ಸ್ನೇಹಿತರೆ. ನೀಟಾಗಿ ಇದನ್ನು ಸ್ಟಫಿಂಗ್ ಮಾಡಿಕೊಂಡು ಒಂದೊಂದೇ ಒಂದೊಂದೇ ಈ ಥರ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಮತ್ತು ವೆಜ್ಜಲ್ಲಿ ಯಾವುದಾದ್ರೂ ರೆಸಿಪೀಸ್ ಬೇಕಂದರೆ ದಯಮಾಡಿ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ನಂತರ ಒಂದು ಪಾತ್ರೆನ ಇಟ್ಕೊಳ್ಳೋಣ. ಅದು ಚೆನ್ನಾಗಿ ಕಾದ ಮೇಲೆ ಎಣ್ಣೆನ ಹಾಕ್ಕೊಳ್ಳೋಣ. ನಾವಿಲ್ಲಿ 4 ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಬೇಕು ಸ್ನೇಹಿತರೆ. ನೋಡ್ಬೋದು ನೀವಿಲ್ಲಿ, ನಾವು ಈಗಷ್ಟೇ ಸ್ಟಫಿಂಗ್ ಮಾಡ್ಕೊಳ್ಳೋದು ಇಷ್ಟ ಆಗಿದೆ, ಒಂದು ಕಂಟೈನರ್ದಷ್ಟು ಆಗಿದೆ. ಅರ್ಧ ಕೆಜಿ ಮುಳಗಾಯಿ ಇಷ್ಟೊಂದು ಆಗಿದೆ. ನಂತರ ನಾವು ಇದಕ್ಕೆ 2 ಎಸಳಷ್ಟು ಕರಿಬೇವು ಸೊಪ್ಪನ್ನ ಹಾಕೊಳ್ಳೋಣ. ಕರಿಬೇವು ಸೊಪ್ಪು ಚಟಪಟ ಚಟಪಟ ಸಿಡಿದ ಮೇಲೆ ಏನು ಈಗ ತಾನೇ ಸ್ಟಫಿಂಗ್ ಮಾಡ್ಕೊಂಡಿದ್ವಲ್ಲ ಅದನ್ನು ಒಂದೊಂದೇ ಒಂದೊಂದೇ ನಾವು ಎಣ್ಣೆಯಲ್ಲಿ ಹಾಕ್ಕೊಳ್ಳೋಣ ಸ್ನೇಹಿತರೆ. ನೋಡ್ಬೋದು ನೀವಿಲ್ಲಿ ಅರ್ಧ ಕೆಜಿ ಮುಳಗಾಯಿ ಏನೆಲ್ಲ ಸ್ಟಫಿಂಗ್ ಮಾಡ್ಕೊಂಡಿದ್ವಲ್ವ ನಾವು ಇದಿಷ್ಟನ್ನು ಇದಕ್ಕೆ ಹಾಕ್ಕೊಳ್ಬೇಕು ಸ್ನೇಹಿತರೆ. ಹಾಕಾದ್ಮೇಲೆ ಕೆಳಗಡೆ ಏನು ಪುಡಿ ಉಳಿದಿರುತ್ತಲ್ಲ, ಸ್ಟಫಿಂಗ್ ಮಾಡಿರ್ತೇವೆ ನಾವು, ಒಣ ಪುಡಿನೇ ತುಂಬಿರೋದ್ರಿಂದ ಸ್ವಲ್ಪ ಪುಡಿ ಉಳಿದ್ರೆ ಅದನ್ನು ಮೇಲ್ಗಡೆ ಈ ಥರ ಹಾಕ್ಕೊಳ್ಬೇಕು. ಅದಾದಮೇಲೆ ನಾವು ಚೆನ್ನಾಗಿ ಇದನ್ನು ಒಂದು ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಕೈಯಾಡಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ನೀಟಾಗಿ ನೋಡ್ಬೋದು ನೀವಿಲ್ಲಿ ಎಣ್ಣೆಯಲ್ಲೇ ನಾವು ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. 50% ಫ್ರೈ ಆದಮೇಲೆ ನಾವು ಹೆಚ್ಚಿದಂಥ 8 ಹಸಿಮೆಣ್ಸಿನ್ಕಾಯಿನ ನಾವು ಉದ್ದುದ್ದಕ್ಕೆ ಹೆಚ್ಚಿರೋಂಥ ಹಸಿಮೆಣ್ಸಿನ್ಕಾಯಿನ ಹಾಕೊಳ್ಳೋಣ. ಆಮೇಲೆ 4 ಟೊಮೊಟೊ ಹಣ್ಣನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಎಲ್ಲವನ್ನು ನಾವು ನೋಡ್ಬೋದು ಉದ್ದುದ್ದಕ್ಕೆ ಹೆಚ್ಚಿದ್ದೀವಿ, ಚಿಕ್ಕ ಚಿಕ್ಕಗೇನು ಅವಶ್ಯಕತೆ ಇರಲ್ಲ, ಇದು ಉದ್ದುದ್ದಕ್ಕೆ ಇದ್ದರೆ ಚೆನ್ನಾಗಿ ರೊಟ್ಟಿ ಜೊತೆಗೆ 3 ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಇದನ್ನು ಕೂಡ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಯಿತು ಅಂದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಳ್ಳೋಣ. ಸುಮಾರು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ತೀವಿ, ತುಂಬ ಬೇಡ, ಚಿಕ್ಕ ಟೀ ಕುಡಿಯೋ ಲೋಟದಲ್ಲಿ ಅರ್ಧ ಗ್ಲಾಸಷ್ಟು ನೀರು. ಅದಾದ ಮೇಲೆ ನಾವು ಸ್ವಲ್ಪ ಬೆಲ್ಲ ಹಾಕ್ತೇವೆ ರುಚಿಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತೇವೆ. ಬೆಲ್ಲ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾದ್ಮೇಲೆ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಯಲು ಬಿಡೋಣ. ಇನ್ನೇನು ಕುದೀತಾ ಇದೆ, ಇನ್ನೇನು ಆಗೇ ಹೋಯಿತು ಪಲ್ಯ, ಇನ್ನೇನು ಎಳುತ್ತವಿ ಅಂತ ಅಂದಾಗ ನಾವು ಏನು ಶೇಂಗಾ ಪುಡಿ ಮತ್ತು ಎಳ್ಳು ಪುಡಿ ಮಾಡ್ಕೊಂಡಿದ್ವಲ್ಲ, ಬಿಳಿ ಎಳ್ಳು ಮತ್ತು ಶೇಂಗಾ ಸೇರಿ ಆ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸ್ನೇಹಿತರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೊತ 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 ಕುದೀತಾ ಇದೆ. ಆಗ ನಾವು ಎಳ್ಳು ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇದು ಸ್ವಲ್ಪ ಕುದ್ರೆ ಗ್ಯಾಸ್ ಸ್ಟವ್ ಆಫ್ ಮಾಡಿದರೆ ಬಿಸಿ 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 ಬದನೆಕಾಯಿ ಎಣ್ಣೆಗಾಯಿ ಅಥವಾ ಮುಳಗಾಯಿ ಎಣ್ಣೆಗಾಯಿ, ನಾವು ನಮ್ಮ ಸೈಡಲ್ಲಿ ಎಣಗಾಯಿ ಪಲ್ಯ ಅಂತಲೂ ಕರಿತೀವಿ. ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಇಲ್ಲ ಬಿಸಿ ಬಿಸಿ ಚಪಾತಿ ಜೊತೆಗೆ ತಗೊಂಡು ಮುರ್ಕೊಂಡು ಹಚ್ಕೊಂಡು ತಿಂತಾಯಿದ್ರೆ ಆ ಟೇಸ್ಟೇ ಬೇರೆ ಲೆವೆಲಾಗಿರುತ್ತೆ ಸ್ನೇಹಿತರೆ. ಮತ್ತೇಕೆ ತಡ, ನೀವು ಕೂಡ ಮನೆಯಲ್ಲಿ ಹೋಗಿ ಟ್ರೈ ಮಾಡಿ ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಮಾಡೋದರ ಮೂಲಕ ತಿಳಿಸಿ. ಮತ್ತು ವೆಜ್ಜಲ್ಲಿ ಬೇರೆ ಯಾವುದಾದ್ರೂ ರೆಸಿಪೀಸ್ ಬೇಕಂದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ನಾವು ನಿಮ್ಮ ಮುಂದೆ ಆ ರೆಸಿಪಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬಂದು ಸಿಗುತ್ತೇವೆ. ಈಗ ನೋಡ್ತಾ ಇರಿ, ಚಪಾತಿನ ಹೀಗೆ ಹರ್ಕೊಂಡು ಈ ಥರ ಮುಳಗಾಯಿನ ಪಲ್ಯನ ತಗೊಂಡು ಹಿಂಗೆ ತಗೊಂಡು ಬಾಯಿಗೆ ಹಾಕ್ಕೊಳ್ತಾ ಇದ್ದರೆ ಈ ಟೇಸ್ಟ್ ಬೇರೆ ಲೆವೆಲ್, ಸಖತ್ತಾಗಿ ಬಂದಿತ್ತು, ಯಮ್ಮಿಯಾಗಿ ಬಂದಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ ಬರುತ್ತೇವೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you, bye bye, take care, ನಮಸ್ಕಾರ.